Hello my dear families, welcome back to my channel LMS Life Style. So ಇವತ್ತು ನಾನು ನನ್ನ ಹೆಲ್ಪರ್ ಇಲ್ಲದೆ ಎಷ್ಟೆಲ್ಲ ಒದ್ದಾಡಿ ಕೆಲಸ ಮಾಡ್ತೀನಿ ಅನ್ನೋದನ್ನು ಫುಲ್ ವಿಡಿಯೋವಾಗಿ ತೆಗೆದು ಹಾಕಿದ್ದೀನಿ ನೋಡಿ. ಹಾಗೆ ಮನೆಗೆ ಹೋಗ್ಬಿಟ್ಟು ಬಂದಮೇಲೆ ನನ್ನ ವೆಯ್ಟ್ ಎಷ್ಟು ಜಾಸ್ತಿ ಆಗಿದೆ, ಇವಾಗ ನಾನು ಮತ್ತೆ ಯಾವ ಥರ ಅದನ್ನು ರೆಡ್ಯೂಸ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬೆಳಗ್ಗೆನೇ ನಾನು ಎದ್ದು ವಾಕಿಂಗಿಗೆ ಹೋಗಾಯಿತು. Because ಇವಾಗ ಸ್ವಲ್ಪ ಜಾಸ್ತಿನೇ ವಾಕಿಂಗ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಸನ್ರೈಸ್ ಆಗ್ತಾಯಿತ್ತು. ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ, ಬಟ್ ತುಂಬ ತೀರಾ ರೆಡ್ ಕಲರಲ್ಲಿದ್ದ ಅವತ್ತು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಬಟ್ ಫೋನಲ್ಲಿ ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ನೋಡಿದೆ, ಆಗಲಿಲ್ಲ. ಸೊ ಇವಾಗ ನನಗೆ ಹೊರಗಡೆ ಜಿಮ್ಮಿಗೆಲ್ಲ ಹೋಗೋಕೆ ಆಗ್ತಾಯಿಲ್ಲ, ಹಾಗಾಗಿ ಮಾರ್ನಿಂಗೇ ಸ್ವಲ್ಪ ಹೋಗಿ ವಾಕಿಂಗ್ ಮಾಡಿಬಿಟ್ಟು ಬರ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಇದು ಬಂದು ರೆಡ್ ಅಂದರೆ ಬ್ಲ್ಯಾಕ್ ರೈಸಲ್ಲಿ ವೆಯ್ಟ್ ಲಾಸ್ ರೈಸ್ ಅಂತ ಹೇಳಿದೆ ನೋಡಿ, ಲಾಸ್ಟ್ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ. ಆ ಬ್ಲ್ಯಾಕ್ ರೈಸಲ್ಲಿ ನಾನು ಬ್ಯಾಟರ್ ಮಾಡಿಟ್ಟಿದ್ದೀನಿ. ಅದನ್ನು ಲಾಸ್ಟ್ ವೀಡಿಯೋದಲ್ಲೇ ನಾನು ಹೇಳಿದೆ ಯಾವ ರೀತಿ ಅದನ್ನು ಬ್ಯಾಟರ್ ಮಾಡೋದು ಅಂತ. ಅದನ್ನು ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಇಡ್ಲಿ ದೋಸೆ ಎಲ್ಲ ಸೂಪರಾಗಿ ಬರುತ್ತೆ. ಅದಕ್ಕೆ ನಾನು ಆನಿಯನ್ ಟೊಮೊಟೊ ಚಟ್ನಿ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಬೇಕಾಗಿರುವಂತೆಲ್ಲ ಲಂಚನ್ನು ಮಾಡಿಬಿಟ್ಟೆ. ಸೊ ಇಲ್ಲಿ ನಮಗೆ ಬ್ರೇಕ್ಫಾಸ್ಟ್ ಮುಗ್ದಿದ ತಕ್ಷಣ ಹಸ್ಬೆಂಡಿಗೆ ಸ್ವಲ್ಪ ಕಾಫಿ ಮಾಡಿಕೊಟ್ಬಿಟ್ಟು ಏನೇನು ಸುಮಾರು ಕೆಲಸಗಳಿರುತ್ತೆ ಅದನ್ನ ಪ್ಲ್ಯಾನ್ ಮಾಡಿ ಮಾಡ್ಬೇಕು ನಾನು. Because ಸಡನ್ನಾಗಿ ಏನಾದರೂ ನಮಗೆ ಇಲ್ಲಿ ಹೆಲ್ಪರ್ ಸಿಗಲಿಲ್ಲ ಅಂದರೆ ತುಂಬ ಕಷ್ಟ ಸಡನ್ನಾಗಿ ಸಿಗೋದು. ಅವ್ರವ್ರು ಒಂದೊಂದು ಕಮ್ಮಿಟಲ್ಲಿ ಇರ್ತಾರೆ, ಬಟ್ ಸಿಕ್ಕಿದ್ರೂ ನಮಗೆ ಭಾಷೆ ಬರದೆ ಲ್ಯಾಂಗ್ವೇಜ್ ಗೊತ್ತಾಗದೇ ಇರೋರು ಸಿಗ್ತಾರೆ. ಸೊ ಅದು ನಂಗೆ ಸ್ವಲ್ಪ ಕಷ್ಟ ಮ್ಯಾನೇಜ್ ಮಾಡೋದು. ಸೊ ಮಧ್ಯಾಹ್ನ ಹಸ್ಬೆಂಡಿಗೆ ಲಂಚ್ ಬಂದು ನಾನು ಸಾಂಬಾರು ಮಾಡಿ ರೈಸು ಕ್ಯಾಬೇಜ್ ಹಾಕಿ ಒಂದು ಪೊರಿಯಲ್ ಮಾಡಿದ್ದೀನಿ. ಆ ಮೊಟ್ಟೆಯಲ್ಲಿ ಬಂದು ಒಂದು ಫ್ರೈ ಥರ ಮಾಡಿದ್ದೀನಿ. ಸೊ ವೆಯ್ಟ್ ಮನೆಗೆ ಹೋದಾಗ ನನಗೆ 63ಯಲ್ಲಿ ಹಾಗೂ ಹಿಂಗೂ ನಾನು ತರಿಸಿದ್ದೆ. ಒಂದೇ ಒಂದು ವಾರ ಇದ್ದಿದ್ದಷ್ಟೇ, ಎಷ್ಟು ವೆಯ್ಟ್ ಆಗಿದೆ ನೋಡಿ, 65.25. ಸೊ ತುಂಬ ಜಾಸ್ತಿನೇ ಅದು ನನಗೆ ವೆಯ್ಟು. ಆ 2-3 kg reduce ಮಾಡಬೇಕಂದ್ರೆ 2 ತಿಂಗಳು ಬೇಕು ನನಗೆ. ಅದನ್ನು ನಾನು ಒಂದೇ ವಾರದಲ್ಲಿ ನಾನು ಇನ್ಕ್ರೀಸ್ ಆಗಿ ಬಂದಿದ್ದೀನಿ. ಸೊ ಲಿಯಾಗೆ ಸ್ವಿಮ್ಮಿಂಗ್ ಕ್ಲಾಸ್ ಇತ್ತು ಮಾರ್ನಿಂಗೆ. ಅವಳಿಗೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ಆರೆಂಜ್ ಜ್ಯೂಸ್ಗೆ ಆರೆಂಜ್ ತೊಗೊಂಡ್ಬಿಟ್ಟು ಬಂದೆ. ಸೊ ಸ್ವಿಮ್ಮಿಂಗ್ ಬಂದು ಇವಾಗ ರೆಗ್ಯುಲರಾಗಿ ಎವ್ರಿ ಡೇ ಹೋಗ್ತಾ ಇದ್ದಾಳೆ ಕಂಟಿನ್ಯೂಸ್ ಆಗಿ. Because ಒಂಥರ ಕ್ಯಾಂಪ್ ಥರ ಮಾಡ್ತಿದ್ದಾರೆ, ಹಾಗಾಗಿ ಅದಕ್ಕೆ ಸೇರಿಸಿದ್ದಾಯಿತು. ಸೊ ಹೆಲ್ಪರ್ ಇದ್ದರೆ ನನಗೆ ಲಿಯಾನು ನೋಡಿಕೊಂಡು ನನಗೆ ಕೆಲಸಕ್ಕೂ ಹೆಲ್ಪ್ ಮಾಡಿಕೊಡ್ತಾರೆ. ಬಟ್ ಅವರಿಲ್ಲಾಂದರೆ ಪ್ರತಿಯೊಂದು ನಾನೇ ಮಾಡಬೇಕು. ಸೊ ಇವತ್ತು ಬಂದು ಬೆಡ್ಶೀಟ್ಸ್ನೆಲ್ಲ ಚೇಂಜ್ ಮಾಡ್ತಿದ್ದೀನಿ. Because at least ನಾವು ಅವಾಗವಾಗ ತೆಗೆದು ಚೇಂಜ್ ಮಾಡಿ ಒಂದು ಸ್ವಲ್ಪ ವಾಶ್ ಮಾಡ್ತಾ ಇದ್ದಾಗ ನಮಗೇನು ಅನಿಸುತ್ತೆ, ಒಂದು ಸ್ವಲ್ಪ ಬೆಡ್ ಚೇಂಜ್, ಕವರೆಲ್ಲ ಚೇಂಜ್ ಮಾಡಿದ್ರೆ ಒಂಥರ ರಿಲ್ಯಾಕ್ಸಿಂಗ್ ಆಗಿ ಫೀಲ್ ಆಗುತ್ತೆ, ಮಲಗೋದಕ್ಕೆ ಖುಷಿ ಅನಿಸುತ್ತೆ. ಅದು ಅಲ್ಲದೆ ಬೆಡ್ರೂಮ್ ನೋಡೋದಕ್ಕೊಂಥರ ಡಿಫ್ರೆಂಟಾಗಿ ಫೀಲ್ ಆಗುತ್ತೆ. ನಾನು ಬಂದು ಈ ರೀತಿ ಎಲಾಸ್ಟಿಕ್ ಇರುವಂಥ ಒಂದು ಬೆಡ್ ಕವರ್ನ ತರಿಸಿದ್ದೆ. ಸೊ ಅದು ಬಂದು ನಮಗೆ ಬೇಸಿಗೆ ಹಾಕ್ಕೊಂಡು ಅದ್ರ ಮೇಲೆ ಬೆಡ್ಶೀಟ್ಸ್ನೆಲ್ಲ ನಾವು ಹಾಕೋಬೋದು. ಸೊ ಇವಾಗ ನಾನು ಇದನ್ನೆಲ್ಲ ತೆಗೆದ್ಬಿಟ್ಟು ಇದನ್ನು ಫುಲ್ಲು ನೀಟಾಗಿ ಸ್ವಲ್ಪ ಕೊಡ್ಕೊತೀನಿ. ನಿಮ್ಮ ಹತ್ರ ಬೇರೆ ಥರ ಯಾವುದಾದ್ರೂ ಮೆಷಿನ್ಸ್ ಎಲ್ಲ ಇದ್ದರೆ ಅದರಲ್ಲಿ ನೀವು ನೀಟಾಗಿ ವ್ಯಾಕ್ಯೂಮ್ ಕ್ಲೀನರಿಂದೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಅದರಲ್ಲಿ ಸ್ವಲ್ಪ ಸ್ವಲ್ಪ ಪೇಪರ್ಸ್ ಅಂತ ಇಂಥವೆಲ್ಲ ಬಿದ್ದಿದ್ದಾವೆ, ಅದನ್ನೆಲ್ಲ ನೀಟಾಗಿ ಕೊಡೋಗ್ತಾ ಇದ್ದೀನಿ. Because ಏನಿಲ್ಲ ಅಂದ್ರೂ ವಾರಕ್ಕೊಂದು ಸತಿ ಆದರೂ ಅಟ್ಲೀಸ್ಟ್ ಬೆಡ್ಸ್ನ ನಾವು ಚೇಂಜ್ ಮಾಡಬೇಕು. ಅದು ಬಿಸಿಲಿರೋದ್ರಿಂದ ನಾವು ಪಿಲೋ ಕವರ್ಸ್ ಅಂತೂ ಜಾಸ್ತಿಯಾಗಿ ಚೇಂಜ್ ಮಾಡ್ತಾನೆ ಇರಬೇಕು. ಸೊ ವಾಶ್ ಮಾಡ್ದಂಗೂ ನಮಗೆ ಮಲಗ್ತೀವಲ್ವ, ಆ ಫ್ರ್ಯಾಗ್ನೆನ್ಸ್ಗೆ ನಮ್ಗೆ ತುಂಬ ಚೆನ್ನಾಗಿ ನಮಗೆ ನಿದ್ರೆ ಬರುತ್ತೆ. ನೀಟ್ ಆ್ಯಂಡ್ ಕ್ಲೀನಾಗಿದ್ದರೆ ಬೆಡ್ಡು ತುಂಬಾ ನಮಗೆ ಖುಷಿಯಾಗಿ ಮಲಗ್ತೀವಿ ನಾವು. Because ಏನೇ ಟೆನ್ಷನ್ ಏನೇ ಇದ್ರೂ ಒಂದು ಫ್ರ್ಯಾಗ್ನೆನ್ಸ್ ಅಂದರೆ ಇವಾಗ ನಾವು ಕಂಫರ್ಟ್ ಹಾಕ್ತೀವಲ್ವ, ಆ ಸ್ಮೆಲ್ಲೇ ಬೆಡ್ಡಲ್ಲಿ ಬರ್ತಾಯಿದ್ರು ಕೂಡ ಅದೊಂಥರ ಮೈಂಡು ರಿಲ್ಯಾಕ್ಸ್ ಆಗುತ್ತೆ, ನಮ್ಮ ಮೂಡ್ ಕೂಡ ಚೇಂಜ್ ಆಗುತ್ತೆ, ಹ್ಯಾಪಿ ಮೂಡಿಗೆ ಹೋಗ್ಬಿಡುತ್ತೆ ಸ್ಮೆಲ್ಲಿಂಗ್ ತುಂಬ ಚೆನ್ನಾಗಿದ್ದರೆ. ಸೊ ಕೆಲವರು ಡಿಫ್ಯೂಸರ್ ಇಟ್ಕೊತಾರೆ, ತುಂಬ ಚೆನ್ನಾಗಿ ಅದರದ್ದು ಸ್ಮೆಲ್ ಬರ್ತಾ ಇರುತ್ತೆ. ಸೊ ನಾನು ಕಂಫರ್ಟ್ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಆ ಸ್ಮೆಲ್, ನನಗೆ ತುಂಬ ಇಷ್ಟ ಆಗುತ್ತೆ. ಪಿಲ್ಲೋ ಕವರಿಗಾಗಲಿ ಅಥವಾ ಈ ರೀತಿ ಬೆಡ್ ಕವರಿಗಾದರೆ ಹಾಕಲಿ, ಅದನ್ನು ಹಾಕ್ಬಿಡ್ತೀನಿ. ಬೆಡ್ಶೀಟ್ಸ್ನ ಅಟ್ಲೀಸ್ಟ್ 2 ವೀಕ್ಸಿಗೆ ಒಂದು ಸತಿ ಒಗಿಲೇಬೇಕು, ಹಾಕೊಳ್ಳೋ ಬೆಡ್ಶೀಟು. ಸೊ ಅದನ್ನು 2 ವೀಕ್ಸಿಗೆ ಒಂದು ಸತಿ ಹಾಕ್ತೀನಿ. ಇದು ಬಂದು ತುಂಬ ಒಳ್ಳೆ ಕ್ವಾಲಿಟಿ ಬೆಡ್ಶೀಟು. ಇದ್ರ ಜೊತೆಗೆ ನನಗೆ 2 ಪಿಲ್ಲೋ ಕವರ್ ಕೊಟ್ಟಿದ್ದರು, ಅದನ್ನು ನಾನು ಸುಮಾರು ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ. ಕಲರ್ ಏನೂ ಹೋಗಲಿಲ್ಲ, ಬಟ್ ಪಿಲ್ಲೋ ಕಲರ್ ಮಾತ್ರ ತುಂಬ ಬೇಗ ಬೇಗ ಒಗಿತಾ ಇದ್ದೆ. ಹಾಗಾಗಿ ಅದರದ್ದು ಪಿಲ್ಲೋ ಕವರ್ದೆಲ್ಲ ಕಲರ್ ಹೋಗ್ಬಿಟ್ಟು ಒಂಥರ ಡಲ್ ಆಗಿಬಿಟ್ಟಿದೆ, ಪಿಲ್ಲೋ ಕವರ್ದು ಇದು ಡಿಸೈನೇ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಸ್ವಲ್ಪ ಪಿಲ್ಲೋ ಕವರ್ನು ತರಿಸಿದ್ದೆ ನಾನು. ಆವತ್ತು ತರಿಸಿದ ಪಿಲ್ಲೋ ಕವರು ತುಂಬ ಚೆನ್ನಾಗೇ ಇದೆ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿರ್ತೀನಿ. ಸೊ ಅದು ಬಂದು ಅಮೆಝಾನಿಂದ ತರಿಸಿರೋದು. ನಾನು ಯೂಸ್ ಮಾಡುವಂಥ ಪಿಲ್ಲೋ ಕವರ್ಗೆ ಕರೆಕ್ಟಾಗಿ ಅದು ಬಂದು ಸೆಟ್ ಆಗ್ತಿದೆ. ಫಸ್ಟ್ ಕೆಲಸ ಇದು ಮುಗಿಸ್ಬಿಟ್ರೇ ಬೆಡ್ರೂಮ್ ಸ್ವಲ್ಪ ನೀಟಾದಂಗೆ ಅನಿಸುತ್ತೆ, ಒಂದು ಸ್ವಲ್ಪ ಖುಷಿಯಾಗುತ್ತೆ ಮನಸ್ಸಿಗೆ, ಏನೋ ದೊಡ್ಡ ಕೆಲಸ ಮಾಡ್ದಂಗೆ. ಅದೇನೋ ತುಂಬ ಮುದ್ದೆ ಥರ ಕಾಣ್ತಿರುತ್ತೆ ಆ ಬೆಡ್ಶೀಟ್ಗಳನ್ನೆಲ್ಲ ಹಾಗೆ ಬಿಟ್ಟಿದ್ರೆ ಬೆಡ್ರೂಮಿಗೆ ಬರೋದಕ್ಕೇ ಇಷ್ಟ ಅನಿಸಲ್ಲ. ಸೊ ಪಾತ್ರೆಗಳೆಲ್ಲ ತುಂಬ ಇದ್ದಾವೆ, ಪಾತ್ರೆ ನೆನೆ ಹಾಕಿದ್ದೆ, ಅದನ್ನೆಲ್ಲ ಜೋಡಿಸ್ಬಿಟ್ಟು ಮತ್ತೆ ಇವಾಗ ಡಿಶ್ ವಾಷರಲ್ಲಿ ಬೇರೆ ಪಾತ್ರೆಗಳನ್ನೆಲ್ಲ ಹಾಕಬೇಕು. ಸೊ ಬಂದಿದ್ದ ದಿನವೇ ನನಗೆ ಕೆಲಸಗಳೇ ಜಾಸ್ತಿ ಇದ್ದವು. ಸೊ ಅದನ್ನೆಲ್ಲ ಸ್ವಲ್ಪ ಮಾಡಿಕೊಂಡು, ಇನ್ನೇನು ನಮ್ಮ ಹೆಲ್ಪರ್ ಬರಲ್ಲ, ಹಾಗಾಗಿ ನಾನೇ ಎಲ್ಲ ಶುರು ಮಾಡಿಕೊಂಡೆ. ಇಲ್ಲಿ ಬಂದು ನಮಗೆ ನಾನು ಅಂದ್ಕೊಂಡೆ ಅವಳಿಗೆ ನಾರ್ಮಲ್ ಜ್ವರ ಗಿರ ಎಲ್ಲ ಬಂದರೆ ಒಂದು 2 ಡೇಸ್ ರೆಸ್ಟ್ ತೊಗೊಂಡು ಬಂದುಬಿಡ್ತಾಳೆ. ಬಟ್ ಇವಾಗೇನೋ ಬ್ಲಡ್ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದಾಳೆ ಪಾಪ. ಸೊ ಹಾಗಾಗಿ ಸ್ವಲ್ಪ ದಿನ ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟೆ. ಒಂದು 2-3 ವೀಕ್ಸ್ ರೆಸ್ಟ್ ಮಾಡಿಬಿಟ್ಟೆ ಬಾ ಅಂದೆ. ಇಲ್ಲಿ ಸಡನ್ನಾಗಿ ನಮಗೆ ಕೆಲಸದವ್ರು ಬೇಕಂದ್ರೆ ಸಿಗ್ತಾರೆ, ಬಟ್ ನಮಗೆ ಅಡ್ಜಸ್ಟ್ ಆಗೋರು ಸಿಗಲ್ಲ. ಸೊ ಸ್ವಲ್ಪ ನೋಡಿನೇ ನಾನು ತೊಗೋಬೇಕು. ಹಾಗಾಗಿ ಒಂದು 2 ಡೇಸ್ ಹಿಂಗೆ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಹಿಂಗೆ ಅಡ್ಜಸ್ಟ್ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ನಾನು ಕೆಲಸ ಮಾಡ್ಕೋಬೇಕು. Because ನಂದು ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಲಿಯಾ ಬಂದು ಕೆಲಸ ಮಾಡೋದಾಗಲಿ ಏನೇ ಮಾಡೋಕ್ಕೂ ಬಿಡಲ್ಲ. ಅವಳದು ಸ್ವಲ್ಪ ಕಷ್ಟ ನಾನು ಮ್ಯಾನೇಜ್ ಮಾಡೋದು. ಮಿಕ್ಕಿದ್ದು ಬೇರೆ ಮನೆ ಕೆಲಸ ಎಲ್ಲ ಮಾಡಿಬಿಡ್ತೀನಿ. ಸೊ ತುಂಬ ದಿನವೇ ಆಗಿತ್ತು ಕೆಲಸಗಳೆಲ್ಲ ಮಾಡಿ. Because ನಾನು ಬೇರೆ ಕೆಲಸ, ನಾನು ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ, ಅಂದರೆ ಮನೇಲೇ ಕೆಲಸ ಮಾಡ್ತಿದ್ದೀನಲ್ವ, ಆ ಕೆಲಸ ಮಾಡ್ತಾ ಇರೋದ್ರಿಂದ ನನಗೆ ಈ ಮನೆ ಕೆಲಸಗಳು ಮಾಡೋದಕ್ಕೆ ಕಷ್ಟ ಅನ್ನಿಸ್ತಾ ಇದೆ. ಸೊ ಬಿಸ್ನೆಸ್ ಹೆಂಗೋ ಮಾಡಿಬಿಡ್ಬೋದು ನಾವು, ಬೇರೆ ಕೆಲಸಗಳು ಮಾಡ್ಬೋದು. ಅದು ನನಗೆ ಇವಾಗ ರೂಢಿಯಾಗಿದ್ದರಿಂದ ಮನೆ ಕೆಲಸ ಮಾಡೋದು ಟೈಮಿಂಗ್ಸ್ಗೆ ನನಗೆ ಅದು ಕರೆಕ್ಟಾಗಿ ಬರ್ತಾಯಿಲ್ಲ. ಸ್ವಲ್ಪ ನಿಂತು ನಿಧಾನವಾಗಿ ಮಾಡ್ತಾಯಿದ್ದೀನಿ. ಅದು ನಮ್ಮ ಮನೆ ಅಂತ ನಾವು ಅಂದ್ಕೊಂಡಾಗ ಅದು ನಾವು ಸ್ವಲ್ಪ ನೀಟಾಗಿ ಮಾಡಬೇಕಂತ ಅಂದ್ಕೊತೀವಿ. ಸೊ ಹೆಲ್ಪರ್ಸ್ ಎಲ್ಲ ಏನು ಮಾಡ್ತಾರೆ, ಅವ್ರಿಗೆ ಹೆಂಗೆ ಅನಿಸುತ್ತೋ ಅವ್ರ ಖುಷಿಗೆ ಮಾಡಿ. ಬಟ್ ಹಾಗಾಗಿ ನಾನು ಫುಲ್ ಡೇ ಮೇಡೇ ಇಟ್ಕೊಂಡಿದ್ದೆ. ಸೊ ಎಲ್ಲ ಕೆಲಸನೂ ನೋಡ್ಕೊಳ್ಳೋಳು. ಬಟ್ ಅವಳಿಗೆ ಹುಷಾರಿಲ್ದಿದ್ದ ಕಾರಣ ನಾನೇ ಇವಾಗ ಎಲ್ಲ ಮಾಡ್ಕೊತಿದ್ದೀನಿ. ಹೇಳಿದ್ದೀನಿ ಯಾರಾದರೂ ಮೇಡಿದ್ದರೆ ಹೇಳೋದಕ್ಕೆ. Because ಇಲ್ಲಿ ಬಂದು ನಿಮಗೆ ಮೇಡ್ಗಳು ತುಂಬ ಜನ ಇರ್ತಾರೆ, ಬಟ್ ಅಡ್ಜಸ್ಟ್ ಆಗೋದು ಭಾರಿ ಕಷ್ಟ. ಸೊ ಹಾಗಾಗಿ ಅಡ್ಜಸ್ಟ್ ಆಗೋರು ಸಿಕ್ಬಿಟ್ರೆ ನಮ್ಗೆ ಖುಷಿ. ಕೆಲವರೆಲ್ಲ ಅಷ್ಟೇನು ಚೆನ್ನಾಗಿ ಮಾಡಲ್ಲ, ಹಿಂದೆನೇ ಬಿದ್ದಿರ್ಬೇಕು. ಕೆಲವ್ರಿಗೆ ಹೇಳಿಬಿಟ್ರೆ ಆಯಿತು, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡಿರ್ತಾರೆ. ಸೊ ಬೆಳಗ್ಗೆ ಶಾಪಿಂಗ್ ಮಾರ್ಟಿಂದ ಆರೆಂಜ್ ತಂದಿದ್ದೆ. ಇವತ್ತು ಆರೆಂಜ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಆರೆಂಜ್ ಜ್ಯೂಸ್ ಬಂದು ನನಗೂ ಲಿಯಾಗೂ ಇಬ್ರಿಗೂ ಸೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ಸೈಜ್ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಜ್ಯೂಸು ಮಾಡಿಬಿಡುತ್ತೆ. ಅದು ಅಲ್ಲದೆ ಸ್ವಲ್ಪ ಜಾಸ್ತಿನೂ ಜ್ಯೂಸ್ ಸಿಗುತ್ತೆ. ದೊಡ್ಡ ಸೈಜ್ ಅಲ್ವಾ, ಬೇಗ ಬೇಗನೂ ಆಗಿಬಿಡುತ್ತೆ. ಸೊ ಲಿಯಾಗೆ ಆರೆಂಜ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಆದಷ್ಟು ಆರೆಂಜ್ ಜ್ಯೂಸನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಆರೆಂಜ್ ಜ್ಯೂಸ್ ಇಬ್ಬರು ಕುಡಿದ್ಬಿಟ್ಟು ಪಾತ್ರೆಗಳನ್ನ ನಾನು ಡಿಶ್ ವಾಷರ್ಗೆ ಜೋಡ್ಸೋಕ್ಕೆ ಎಲ್ಲ ಜೋಡಿಸಿಟ್ಟಿದ್ದೀನಿ. ಸೊ ಡಿಶ್ ವಾಷರಲ್ಲಿ ಒಂದಷ್ಟು ಪಾತ್ರೆಗಳು ಇಡ್ಬೋದು. ಇನ್ನು ಸ್ವಲ್ಪ ಪಾತ್ರೆಗಳು ಕೈಯಲ್ಲೇ ವಾಶ್ ಮಾಡಬೇಕಾಗತ್ತೆ. ಸ್ವಲ್ಪ ಹೆವಿ ವರ್ಕೇ ನನಗಂತೂ. ನೀರಲ್ಲಿ ಕೈ ಇಟ್ಬಿಟ್ರೇ ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. Because ನೀರಿಗೂ ನನಗೂ ಆಗ್ಬರಲ್ಲ, ತುಂಬಾ ಒಂಥರ ಕೋಲ್ಡ್ ಹಿಡ್ದಂಗೆ ಆಗೋಗುತ್ತೆ. ಸೊ ಆದಷ್ಟು ಅಂದರೆ ಸಡನ್ನಾಗಿ ಈ ರೀತಿ ಒಂದೇ ಸಮನೆ ಎಲ್ಲ ಕೆಲಸಗಳು ಮಾಡಿಬಿಟ್ರೆ ಹಂಗಾಗುತ್ತೆ. ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ, ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು. ಬಟ್ ಆದರೂ ಎಷ್ಟೇ ಡಿಶ್ ವಾಷರಲ್ಲಿ ನಾವು ಪಾತ್ರೆಗಳು ಇಟ್ಟರೂ ಕೂಡ ಕೈಯೆಲ್ಲ ವಾಶ್ ಮಾಡೋ ಅಂಥವು ಜಾಸ್ತಿ ಇದ್ರಲ್ಲಿ ಬಂದು ನಿಮಗೆ ತುಂಬ ಸ್ಟೈನ್ ಆಗಿರೋ ಥರ ಎಲ್ಲ ನೀಟಾಗಿ ಹೋಗಲ್ಲ, ಅದೆಲ್ಲ ನಾವು ಹ್ಯಾಂಡಲ್ ವಾಶ್ ಮಾಡಿನೇ ಹಾಕಬೇಕು. ಸೊ ಇದನ್ನೆಲ್ಲ ಇವಾಗ ಜೋಡಿಸಿಟ್ಬಿಟ್ಟಿದ್ದೀನಿ. ಡಿಶ್ ವಾಷರ್ ಬಗ್ಗೆ ಡೀಟೇಲಾಗಿ ಒಂದು ವೀಡಿಯೋ ಹಾಕಿದ್ದೀನಿ, ನಿಮಗೇನಾದರೂ ತೊಗೋಬೇಕಂತ ಏನಾದರೂ ಅನಿಸಿದರೆ ಖಂಡಿತವಾಗ್ಲೂ ನೀವು ಆ ವೀಡಿಯೋನ ಹೋಗಿ ನೋಡಿ. ಬಟ್ ನಾರ್ಮಲಾಗಿ ಇದು 1.5 ಅವರ್ ತಗೊಳುತ್ತೆ ಪಾತ್ರೆ ವಾಶ್ ಮಾಡೋಕ್ಕೆ. ಸೊ ನಿಮಗೆಲ್ಲ ಪಾತ್ರೆ ವಾಶ್ ಮಾಡೋದು ಇಷ್ಟ ಆದರೆ ಖಂಡಿತವಾಗ್ಲೂ ಹ್ಯಾಂಡಲ್ಲೇ ವಾಶ್ ಮಾಡಿಬಿಡಿ, ಬೇಗನೆ ಆಗಿಬಿಡುತ್ತೆ. ಸೊ ಇವಾಗ ನೋಡಿ ಒಂದು ಪಾತ್ರೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಇದು ಈ ರೀತಿ ಇದೆ ಆಯಿತಾ. ಇದು ವಾಶ್ ಮಾಡಿದ ಮೇಲೆ ಹೇಳ್ತೀನಿ ಯಾವ ರೀತಿ ಇರುತ್ತೆ ಅಂತ. ಇದನ್ನು ಹಾಗೆ ಇಟ್ಬಿಟ್ಟೆ ನಾನು ಜೋಡಿಸಿ ಇವಾಗ. ಸೊ ವಾಶ್ ಮಾಡಿದ್ಮೇಲೆ ನೋಡಿ ಅದು ಹೆಂಗಿರುತ್ತೆ ಅಂತ. ಬಟ್ ಪಳ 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 ಅಂತ ಹೊಳಿತಿರುತ್ತೆ ಪಾತ್ರೆಗಳಂತೂ ಚಾನ್ಸೇ ಇಲ್ಲ, ಅಷ್ಟು ನೀಟಾಗಿ ಆಗಿರುತ್ತೆ. ಸೊ ಇವಾಗೆಲ್ಲ ಲೋಡ್ ಮಾಡಾಯಿತು. ನಂದು ಎರಡು ಕಡೆನೂ ಇದೆ, ಮೇಲೆ ಮತ್ತು ಕೆಳಗಡೆ 2 ಸ್ಟೆಪ್ಸ್ ಇದೆ. ಸೊ ಎರಡರಲ್ಲೂ ನಾನು ಜೋಡಿಸಿಟ್ಟಿದ್ದೀನಿ. ಇದಕ್ಕೊಂದು ಟ್ಯಾಬ್ಲೆಟ್ ಹಾಕ್ಬಿಡೋಣ. ಇದು ಟ್ಯಾಬ್ಲೆಟು, ಪೌಡರು ಸಿಗುತ್ತೆ. ಸೊ ನಾನು ಟ್ಯಾಬ್ಲೆಟ್ ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ 3 ಐಟಮ್ಸ್ ಯೂಸ್ ಮಾಡಬೇಕು, ಟ್ಯಾಬ್ಲೆಟು, ಪೌಡರು, ಶೈನ್ ಅನ್ನೋದು. ಸೊ ಇವಾಗ ನೀಟಾಗಿ ನಾವು ಕ್ಲೋಸ್ ಮಾಡಿಬಿಡೋಣ. ನಾನು ನೀಟಾಗಿ ನಿಮಗೆ ತೋರಿಸಿದ್ದೀನಿ ಇವಾಗ. ಸೊ ಇದರಲ್ಲಿ ನಿಮಗೆ ಆಪ್ಷನ್ಸ್ ಇರುತ್ತೆ ಯಾವ ರೀತಿ ಬೇಕು ಅನ್ನೋದು. ನಾನು ನಾರ್ಮಲಾಗಿ ಈಕೋಲ್ಲೇ ಸೆಲೆಕ್ಟ್ ಮಾಡ್ತೀನಿ. ಕ್ವಿಕ್ ವಾಶು, ಪ್ರೀ ವಾಶು ಇರುತ್ತೆ ಇದರಲ್ಲಿ ನಿಮಗೆ ಬೇಕು ಅಂದರೆ. ಸೊ ಎಕ್ಸ್ಟ್ರಾ ಡ್ರೈ ಆಗಬೇಕಂದ್ರೂ ಡ್ರೈ ಮಾಡೋದಕ್ಕೂ ಇರುತ್ತೆ, because already dry ಆಗಿರುತ್ತೆ. ನಿಮಗೆ ಬೇಕು ಅಂದ್ರೂ ಡ್ರೈ, ತುಂಬ ಆಪ್ಷನ್ಸ್ ಇದೆ ಇದರಲ್ಲಿ. ಸೊ ಇದ್ರ ಬಗ್ಗೆ ಡೀಟೇಲ್ ವೀಡಿಯೋ ನಿಮಗೆ ಪೋಸ್ಟ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಆನ್ ಆಯಿತು. ಇವಾಗ 1 ಅವರ್ 25 ಮಿನಿಟ್ಸ್ ತಗೊಳುತ್ತೆ ಈ ಪಾತ್ರೆಗಳು ನೀಟಾಗೋಕ್ಕೆ. ಸೊ ಇದಕ್ಕೆ ನೀವು ಬೇಗ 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 ವಾಶ್ ಮಾಡಿಬಿಡ್ಬೋದು, ಕೈಯಲ್ಲೇ ಮಾಡೋದಿದ್ರೆ ಮಾಡಿಬಿಡ್ಬೋದು. ಸೊ ಇವಾಗ 1.5 ಅವರ್ ಆದಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ. ತುಂಬ ಬಿಸಿ ಬಿಸಿಯಾಗಿ ಹೈಜಿನಿಕ್ಕಾಗಿ ಪ್ಲೇಟು ಎಲ್ಲ ಶೈನ್ ಆಗ್ತಿದೆ ನೋಡಿ, ಹೆಂಗೆ ಪಳ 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 ಅಂತ. ತುಂಬ ಚೆನ್ನಾಗಿ ನೀಟಾಗುತ್ತೆ. ಬಟ್ ಸ್ಟೈನ್ ಜಾಸ್ತಿ ಇದ್ದರೆ ಸ್ವಲ್ಪ ಕಷ್ಟ ನೋಡಿ. ನಾನು ಇಟ್ಟನಲ್ವ ಕಪ್ಪು ಯಾವ ಥರ ಇತ್ತು, ಹೆಂಗೆ ನೀಟಾಗಿದೆ ಅಂತ. ಸೊ ಪ್ರತಿಯೊಂದು ನೀಟಾಗಿ ವಾಶ್ ಆಗಿರುತ್ತೆ, ಅಷ್ಟು ಶೈನ್ ಬೇರೆ ಬರುತ್ತೆ, ಮತ್ತು ಹೈಜಿನಿಕ್ಕಾಗೂ ಇರುತ್ತೆ. ಬಿಸಿ ನೀರಲ್ಲಿ ಹಾಟ್ ವಾಟ್ರಲ್ಲೇ ವಾಶ್ ಮಾಡುತ್ತದು. ಸೊ ನೀವು ಓಪನ್ ಮಾಡಬೇಕಾದ್ರೆ ಬಿಸಿ ಬಿಸಿ ಬಿಸಿನೇ ಇರುತ್ತೆ, ಎಲ್ಲ ಪ್ರತಿಯೊಂದು ನೀಟಾಗಿರುತ್ತೆ. ಬಟ್ ಇದರಲ್ಲಿ ಹಾಕೋಕ್ಕಿಂತ ಮುಂಚೆ ನೀವು ಸ್ವಲ್ಪ ಸ್ಟೈನೆಲ್ಲ ಜಾಸ್ತಿ ಇದ್ದರೆ ಅದನ್ನೆಲ್ಲ ನೋಡಿಬಿಟ್ಟು ನೀವೇ ಹ್ಯಾಂಡಲ್ ಸ್ವಲ್ಪ ತೆಗೆದ್ಬಿಟ್ಟು ಇಡಿ, ಮಿಕ್ಕಿದ್ದೆಲ್ಲ ಇದು ವಾಶ್ ಮಾಡಿ ನಿಮಗೆ ಕೊಟ್ಬಿಡುತ್ತೆ. ಹೀಗೆ ತುಂಬ ಕೆಲಸಗಳಿದೆ, ಒಂದೇ ದಿನಕ್ಕೆ ಒಟ್ಟಿಗೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದು ದಿನ ಮಾಡ್ತಾಯಿದ್ದೀನಿ. ಸೊ ಹಾಗೆ ನನಗೆ ಕೆಲಸದವ್ರು ಸಿಗೋ ತನಕ ನಾನೇ ಸ್ವಲ್ಪ ಮ್ಯಾನೇಜ್ ಮಾಡ್ಕೋಬೇಕು. ಲಿಯಾನ ಇಲ್ಲಿ ಪ್ಲೇ ಏರಿಯಾ ಕರ್ಕೊಂಬಂದು ಆಟ ಆಡಿಸ್ತಿದ್ದೀನಿ, because ಅವಳಿದ್ದಾಗ ಅವಳ ಜೊತೆ ಆಟ ಆಡ್ತಾಯಿದ್ಲು ಇವಳು. ಇವಾಗ ನಾನೇ ಅವಳನ್ನ ಕರ್ಕೊಂಡೋಗಿ ಆಟಾಡಿಸ್ಬೇಕು. ಸೊ ಒಂದು 3:30 3 o'clock ಆ ಥರ ಹೋದರೆ ಇಲ್ಲಿ ಆರಾಮಾಗಿ ಆಟಾಡ್ಬೋದು. ಒಂದು 5, 5:30ಗೆಲ್ಲ ತುಂಬ ಜನ ಸೇರ್ಕೊಂಡ್ಬಿಡ್ತಾರೆ, ಸ್ವಲ್ಪ ಕಷ್ಟನೇ. ಸೊ ಇದನ್ನು ಮುಗಿಸಿ ಅವಳಿಗೆ ಮನೆಗೆ ಕರ್ಕೊಂಡೋಗಿ ಒಂದು ಸ್ವಲ್ಪ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಅವಳಿಗೆ ಮತ್ತೆ ಡ್ರಾಯಿಂಗ್ ಮಾಡೋಕ್ಕೆ ಬಿಟ್ಬಿಟ್ಟು ನಾನು ಮಿಕ್ಕಿದ ಕೆಲಸನ ನೋಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye bye.